Welcome back Priyahallimane aduge chanel. ಇವತ್ತಿನ ರೆಸಿಪಿ ಬಂದು ಸಿಂಪಲಾಗಿ ಟೇಸ್ಟಿಯಾಗಿ avalakki chitranna ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈರುಳ್ಳಿ ಮತ್ತು ಟೊಮೊಟೊ ಹಚ್ಚಿಟ್ಕೊಳ್ಳೋಣ. ನೋಡಿ, ಈ ಥರ ಸ್ಲೈಸ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಕ್ಯಾಪ್ಸಿಕಮ್ನ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಳ್ಳೋಣ. ಬನ್ನಿ, ಇವಾಗ ಸ್ಟವ್ ಹಚ್ಕೊಂಡು ಪ್ಯಾನ್ ಇಡೋಣ. ಪ್ಯಾನ್ ಸ್ವಲ್ಪ ಬಿಸಿ ಆದ ನಂತರ ಒಂದು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ಸಾಸಿವೆ ಈ ಥರ ಸಿಡಿಬೇಕು ನೋಡಿ. ಸ್ವಲ್ಪ ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಟ್ಕೊಳ್ಳೋಣ. ನೋಡಿ, ಈ ಥರ ಸಿಂಪಲಾಗಿ ಟೇಸ್ಟಿಯಾಗಿ ನಮಗೆ ಡ್ಯೂಟಿಗೆ ಹೋಗಬೇಕಾಗಿರುತ್ತೆ, ಬೇಗ ಬೇಗ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಕೂತಿರೋ ಬದಲು ಈ ಥರ ರೆಡಿಯಾಗಿ ಅವಲಕ್ಕಿನ ತಂದು ಮನೇಲಿ ಸಿಂಪಲಾಗಿ ಟೇಸ್ಟಿಯಾಗಿ ಬೇಗ ಮಾಡ್ಕೋಬೋದು. ಸ್ವಲ್ಪ ಅದು ಫ್ರೈ ಆಗ್ತಾ ಇರಲಿ. ಅಲ್ಲಿ ತನಕ ನಾವು ಕ್ಯಾರೆಟ್ ತುರಿ ತುರಿದಿಟ್ಕೊಳ್ಳೋಣ. ಕ್ಯಾರೆಟ್ ತುರಿನ ಈ ಫ್ರೈ ಆಗಿರುತ್ತಲ್ಲ ನೋಡಿ, ಈ ಫ್ರೈ ಆಗಿರುವಂಥ ಚೆನ್ನಾಗಿ ಫ್ರೈ ಆಗಿರೋದಕ್ಕೆ ಕ್ಯಾರೆಟ್ ತುರಿನ ಹಾಕಿ ಮತ್ತೆ ಒಂದು ಸಲ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ತಾ ಹೋಗಬೇಕು ನೋಡಿ. ಬ್ಯಾಚುಲರ್ಸ್ ಏನಿರುತ್ತೋ ಅದು ತುಂಬ ಬೆಸ್ಟ್ ರೆಸಿಪಿ ಆಗಿರುತ್ತೆ ಇದು. ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನೀರಿಗೆ ಸ್ವಲ್ಪ ಒಂದು ಬೌಲಾಗೋಷ್ಟು ಅವಲಕ್ಕಿನ ತಗೊಳ್ಳೋಣ. ನಾನಿವಾಗ ಒಂದು ಇಬ್ಬರಿಗೆ ಮಾಡೋಷ್ಟು ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ನೆನೀಲಿ. ಇದು ಚೆನ್ನಾಗಿ ನೆಂದಿದೆ ನೋಡಿ. ಈ ನೆಂದಿರುವಂತಹ ರೆಸಿಪಿ ಟೆನ್ ಮಿನಿಟ್ಸ್ ಆದಮೇಲೆ ತಗೊಂಡು ನಾವು ಫ್ರೈ ಮಾಡಿಟ್ಟಿರ್ತೀವಲ್ವ, ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬೇಗ ಕ್ವಿಕ್ಕಾಗಿ avalakki chitranna ರೆಡಿಯಾಗುತ್ತೆ. ಈ ಥರ ಮಾಡ್ಕೋಬೋದು ನೋಡಿ. ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಬೇಗ ಮಾಡ್ಕೋಬಹುದು. ಇದು ತುಂಬ ಬ್ಯಾಚುಲರ್ಸ್ಗೆ ಯೂಸ್ ಆಗುವಂತಹ ರೆಸಿಪಿ ಆಗಿರುತ್ತೆ ನೋಡಿ.